ನಮಸ್ಕಾರ ಸ್ನೇಹಿತರೆ, ಸಂತು ಇನ್ಫೋನೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಂತೋಷ್. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, BMTC department ಕಡೆಯಿಂದ ಇನ್ನು 2500 ನಿರ್ವಾಹಕ ಅಥವಾ conductor ಹುದ್ದೆಗಳನ್ನು ಕರೆಯಲಾಗಿತ್ತು. ಸೊ ಆ ಹುದ್ದೆಗಳ ನೋಟಿಫಿಕೇಶನ್ ಬಿಟ್ಬಿಟ್ಟು ಯಾವುದೇ ಆನ್ಲೈನ್ ಲಿಂಕ್ ಕೊಟ್ಟಿರಲಿಲ್ಲ. ಸೊ ಇವತ್ತು ಲಿಂಕ್ ಆಲ್ರೆಡಿ ಏನು ಅಂದ್ರೆ ಅಪ್ಡೇಟ್ ಮಾಡಿದ್ದಾರೆ. ಸೊ ಯಾವ ರೀತಿಯಾಗಿ ನಾವು BMTC online ಅಪ್ಲಿಕೇಶನ್ನ ನಾವು ಫಿಲ್ ಮಾಡ್ಬೇಕನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಪಾಯಿಂಟ್ ಟು ಪಾಯಿಂಟ್ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ನಮ್ಮ ಸ್ನೇಹಿತರಿಗೆ ಕನ್ಫ್ಯೂಷನ್ ಆಗತ್ತೋ ಅಥವಾ ಯಾರಿಗೆ ಗೊತ್ತಿಲ್ವೋ ಅವರು ಈ ವಿಡಿಯೋನ ನೋಡ್ಬಿಟ್ಟು ಈಸಿಯಾಗಿ ತಾವು ಮೊಬೈಲಲ್ಲಿ ಆಗಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಡೆಸ್ಕ್ಟಾಪಲ್ಲಿ ಆಗಲಿ ನೀವು ಫಿಲ್ ಮಾಡ್ಬೋದು ಸ್ನೇಹಿತರೆ. ಸೊ ವಿಡಿಯೋನ ದಯವಿಟ್ಟು ಕೊನೆಯವರೆಗೆ ನೋಡಿ, ಮತ್ತೆ ವಿಡಿಯೋನ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿದ್ದನ್ನು ಮರೆಯಬೇಡಿ ಸ್ನೇಹಿತರೆ. ಸೊ ಶುರು ಮಾಡೋಣ ನಾವು ಮೊದಲಿಗೆ. ಸೊ ಈ ಲಿಂಕಲ್ಲಿ ನಾನು ಆಲ್ರೆಡಿ ಬಂದಿದ್ದೀನಿ, ಬಟ್ ನೀವು ಸ್ಟಾರ್ಟಿಂಗ್ ಇಂದ ಏನಾದ್ರು ಯಾವ ರೀತಿಯಾಗಿ ಲಿಂಕ್ ಓಪನ್ ಮಾಡ್ಬೇಕನ್ನೋ ನೋಡೋದಾದ್ರೆ, ಓಕೆ, ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಈ ಅಡ್ರೆಸ್ ಬಾರ್ ಏನಿದೆ ಅಲ್ವಾ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇಲ್ಲಿ CET ಅಂತ cetonline.kar.gov.in ಅಂತ ಈ ವೆಬ್ಸೈಟ್ನ ನೀವು ಎಂಟರ್ ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಓಕೆ, ನಾನು ಆಲ್ರೆಡಿ ಮಲ್ಟಿಪಲ್ ಟೈಮ್ ಲಾಗಿನ್ ಆಗಿರೋದ್ರಿಂದ ಅದು ನೇರವಾಗಿ BMTC online application ಪೇಜ್ಗೆ ಬರ್ತಾ ಇದೆ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ದು ಮತ್ತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವೆಬ್ಸೈಟ್ ಅಲ್ಲಿ ಇದ್ದೀರಾ ಅಂತಂದ್ರೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ ನಿಮ್ಗೆ ನೋಡಿ. ಸೊ ನೇಮಕಾತಿ ಅಂತ ಇದೆ. ಆ ನೇಮಕಾತಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನ್ ಕಾಣ್ತಾ ಇದೆ, KUWSD, BMTC, KKRTC, okay, ಬೇರೆ ಬೇರೆ ನಿಗಮ ಮಂಡಳಿಗಳಿಂದ ಕರೆಯಲಾಗಿದ್ದಂತಹ ಅದೇ ನೋಟಿಫಿಕೇಶನ್ಗಳು ಅದು. 2023ರಲ್ಲಿ ಅಂದ್ರೆ ಡಿಸೆಂಬರ್ ಅಲ್ಲಿ ಮೋಸ್ಟ್ಲಿ ಈ ಅಧಿವೇಶನ ಹೊರಡಿಸಲಾಗಿತ್ತು. ಮತ್ತೆ ಆನ್ಲೈನ್ ಲಿಂಕ್ ಇವತ್ತು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇದರಲ್ಲಿ ಎರಡು ಆಪ್ಷನ್ ಇದೆ, ಒಂದು HK ಮತ್ತೆ ನಾನ್ HK ಅಂತ ಅಂದ್ಬಿಟ್ಟು. ಓಕೆ, ಅಥವಾ ಹೈದರಾಬಾದ್ ಕರ್ನಾಟಕ ಇಲ್ಲ ಕಲ್ಯಾಣ ಕರ್ನಾಟಕ ಅಂತ ನಾವು ಕರಿತೀವಿ. ಸೊ ಮೊದಲು ನಾವು ಆನ್ಲೈನ್ ಅಪ್ಲಿಕೇಶನ್ ಯಾವುದು ನಾನ್ HK, ನಾನ್ ಹೈದರಾಬಾದ್ ಕರ್ನಾಟಕ ಅಪ್ಲಿಕೇಶನ್ ಏನಾದ್ರು ಹಾಕ್ಬೇಕಂತಂದ್ರೆ ಮೊದಲು NHK ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮಗೆ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ಆಲ್ರೆಡಿ ನೀವು ಅಪ್ಲಿಕೇಶನ್ ಏನಾದ್ರು ಹಾಕಿದ್ರೆ ಅಂದ್ರೆ ಅಪ್ಲಿಕೇಶನ್, ಅಪ್ಲಿಕೆಂಟ್ ನೇಮ್ ಮತ್ತೆ ಡೇಟ್ ಆಫ್ ಬರ್ತ್ ಇವೆಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಕಂಟಿನ್ಯೂ ಮಾಡ್ಬೋದು. ಫಸ್ಟ್ ಟೈಮ್ ನೀವು ಏನಾದ್ರು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂತಂದಾಗ ಅದನ್ನ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ನ್ಯೂ ಅಪ್ಲಿಕೆಂಟ್ ರಿಜಿಸ್ಟ್ರೇಷನ್ ಅಂತ ಬರ್ತಾ ಇದೆ. ಸೊ ಅದ ನ್ಯೂ ಅಪ್ಲಿಕೆಂಟ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ನಿಮ್ಮ ಇಲಾಖೆ ಕೇಳ್ತಾ ಇದೆ, ಡಿಪಾರ್ಟ್ಮೆಂಟ್ ಯಾವ ಡಿಪಾರ್ಟ್ಮೆಂಟ್ಗೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತ. BMTC ಮತ್ತೆ ಯಾವ ನೋಟಿಫಿಕೇಶನ್ ನಂಬರ್ ಎಲ್ಲ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಓಕೆ, RPC ಅಂತ ನಾವು ಕರಿತೀವಿ ಇದನ್ನ. ಮತ್ತೆ ಅರ್ಜಿ ಸಲ್ಲಿಸುವ ಪೋಸ್ಟ್ ಯಾವುದು ಅಂತ ಇದೆ. ಓಕೆ, ಆಬ್ವಿಯಸ್ಲಿ conductor ಮಾತ್ರ ಪೋಸ್ಟ್ ಇದೆ. ನೀವು ಇದನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ಆಮೇಲೆ ಎಲ್ಲ ನಿಮ್ ಡೀಟೇಲ್ಸ್ ನ ಫಿಲ್ ಅಪ್ ಮಾಡ್ತಾ ಹೋಗ್ಬೇಕು, ಏನೇನ್ ಡೀಟೇಲ್ಸ್ ಕೇಳಿದ್ದಾರೆ. ಮತ್ತೆ ಒಂದು ನೆನಪಿರ್ಲಿ ಸ್ನೇಹಿತರೆ, ನಿಮ್ ಡೀಟೇಲ್ಸ್ ನೀವು ಇಲ್ಲಿ ಫಿಲ್ ಮಾಡ್ತೀರಲ್ವಾ, as per 10th marks card ಅಥವಾ SLC marks card ಪ್ರಕಾರ ಇರಬೇಕು. ಸೊ ನಾ ಈ ಡೀಟೇಲ್ಸ್ ನ ಫಿಲ್ ಮಾಡ್ತೀನಿ, ದಯವಿಟ್ಟು ನೋಡಿ.
ನೋಡಿ ಸ್ನೇಹಿತರೆ, ಇಲ್ಲಿ ನೇಮು ನಿಮ್ಮ as per SLC marks ಕಾರ್ಡ್ನ ಎಂಟರ್ ಮಾಡಿ, ಮತ್ತೆ ನಿಮ್ಮ ಜನ್ಮ ದಿನಾಂಕ DDMMYYYY format ಅಲ್ಲಿ ಇರಬೇಕು. ಆಮೇಲೆ ತಾಯಿಯ ಹೆಸರು, ತಂದೆಯ ಹೆಸರು ಕೂಡ same as per 10th marks card. ಲಿಂಗ ಮೇಲ್ ಅಥವಾ ಫಿಮೇಲ್, ಮತ್ತೆ ಹೈಟ್ ನಿಮ್ದೇನಿದೆ ನೋಡಿ, ಹೈಟು ಆಸ್ ಪರ್ ನಾರ್ಮ್ಸ್ ಏನಿದೆ, ಓಕೆ, ಇಂತಿಷ್ಟು ಹೈಟ್ ಒಳಗಡೆನೆ ಇರಬೇಕು ಅಥವಾ ಅದ್ರ ಮೇಲೇನೆ ಇರ್ಬೇಕಂತ ಏನಿದೆ ಅದನ್ನ ನೀವು ಸೆಲೆಕ್ಟ್ ಮಾಡಿ. ನಾನು ಈ ಕ್ಯಾಂಡಿಡೇಟ್ದು 160 ಸೆಂಟಿಮೀಟರ್, ಇದು ಸೆಂಟಿಮೀಟರ್ ಅಲ್ಲಿ ಇರುತ್ತೆ ಹೈಟು, ಅದನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಮತ್ತೆ ಶಾಶ್ವತ ಪರ್ಮನೆಂಟ್ ಅಡ್ರೆಸ್ ಅಂತ ಏನಿದೆ ಆ ಪರ್ಮನೆಂಟ್ ಅಡ್ರೆಸ್ನ ನೀವು ಎಂಟರ್ ಮಾಡಿ. ಡಿಸ್ಟಿಕ್ ಆಗಲಿ ತಾಲೂಕಾಗ್ಲಿ ಯಾವುದಿದೆ ನಿಮ್ದು, ರಾಜ್ಯ. ಓಕೆ, ನೀವು ಏನಾದರೂ ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ರಿ ಅಂತಂದ್ರೆ ಅದು ಆಟೋಮೆಟಿಕ್ಲಿ ಡ್ರಾಪ್ ಡೌನ್ ಅಲ್ಲಿ ತಾಲೂಕ್ ಹೆಸರುಗಳನ್ನ ಕೇಳುತ್ತೆ, ಅದನ್ನ ನೀವು ಎಂಟರ್ ಮಾಡ್ಬೋದು. ಮತ್ತೆ ನಿಮ್ಮ ಪಿನ್ ಕೋಡ್, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಮತ್ತೆ ಪ್ರೆಸೆಂಟ್ ಅಡ್ರೆಸ್ ಸೇಮ್ ಇತ್ತಂದ್ರೆ ಈ ಬಾಕ್ಸ್ ನ ನೀವು ಟಿಕ್ ಮಾಡಿದ ನಂತರ ನೆಕ್ಸ್ಟ್ ಅಡ್ರೆಸ್ ಏನಿದೆ ಅದು ಆಟೋಮೆಟಿಕ್ಲಿ ಫಿಲ್ ಆಗಿಬಿಡುತ್ತೆ. ಆಮೇಲೆ ನಿಮ್ದು ಆಕ್ಟಿವ್ ಇರುವಂತ ಇಮೇಲ್ ಐಡಿನ ಎಂಟರ್ ಮಾಡಿ, ಮತ್ತೆ ಆಮೇಲೆ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಆಧಾರ್ ಕಾರ್ಡ್ನ ಲಾಸ್ಟ್ 4 ಡಿಜಿಟ್ ನಂಬರ್ ಏನಿದೆ ಅದನ್ನ ನೀವು ಎಂಟರ್ ಮಾಡಿ. ಆಮೇಲೆ ಇಲ್ಲಿ SLC board ಅಂತ ಏನಿದೆ ಅಲ್ವಾ, SLC ಅಥವಾ 10th board ಅಂತ ಅಂದ್ಬಿಟ್ಟು ಇಲ್ಲಿ ಡ್ರಾಪ್ ಡೌನ್ ಇದೆ ಬೇರೆ ಬೇರೆದು. ಡ್ರಾಪ್ ಡೌನ್ ಅಲ್ಲಿ SLC, CBSE ಅಥವಾ ICSE ಯಾವ ಬೋರ್ಡು ಅದು ಬೋರ್ಡ್ನ ಸೆಲೆಕ್ಟ್ ಮಾಡಿ. ಮತ್ತೆ SLC registered ನಂಬರ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಮತ್ತೆ ಯಾವ ವರ್ಷ ನೀವು ಪಾಸ್ ಆಗಿದ್ದೀರಾ ಆ ಎಂಡ್ ಇಯರ್ನ ನೀವು ಸೆಲೆಕ್ಟ್ ಮಾಡಿ, ಅಂದ್ರೆ ಟೈಪ್ ಮಾಡಬೇಕು. ಆಮೇಲೆ ಇಲ್ಲಿ SLC school code ಅಂತ ಇದೆ ನೋಡಿ ಸ್ನೇಹಿತರೆ, ಇದು ಎಲ್ಲಿರುತ್ತಂದ್ರೆ ನಿಮ್ದು SLC marks card bottom ಅಲ್ಲಿ ಲೆಫ್ಟ್ ಹ್ಯಾಂಡ್ ಅಲ್ಲಿ, ಅಂದ್ರೆ ನಿಮ್ ಸ್ಕೂಲ್ ನೇಮ್ ಏನಿರುತ್ತೆ ಅಲ್ವಾ ಕೆಳಗಡೆ, ಅಲ್ಲಿ ಸ್ಕೂಲ್ ಕೋಡ್ ಅಂಡ್ ಅಡ್ರೆಸ್ ಅಂತ ಇರುತ್ತಲ್ವಾ, ಅಲ್ಲಿಂದ ನೀವು ಆ ಕೋಡ್ನ ಎಂಟರ್ ಮಾಡಬಹುದು. ಓಕೆ, ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ರಿಸರ್ವೇಶನ್ ಅಂಡ್ ಕ್ಲೇಮ್ಸ್ ಅಂತ ಇದೆ. ಓಕೆ, ಮೀಸಲಾತಿಗಳು ಅಂತ ಏನ್ ಕರಿತೀವಿ. ಸೊ ಏನೋ ಪ್ರವರ್ಗ ಇಲ್ಲಿ ಬೇರೆ ಬೇರೆದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಓಕೆ, ನಿಮ್ದು ಯಾವ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ನೋಡಿ ನಿಮ್ದು ಯಾವ್ದು ಬರುತ್ತೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇರುವಂತಹ ನಂಬರ್ನ ಇಲ್ಲಿ ಎಂಟರ್ ಮಾಡ್ಬೇಕಾಗತ್ತೆ. ಆಮೇಲೆ ನಿಮ್ ಕಾಸ್ಟ್ ಕಂಪ್ಲೀಟ್ ಆಗಿ ಬರೀರಿ. ಆಮೇಲೆ ಅದು ಯಾವ ದಿನಾಂಕ ಇಶ್ಯೂ ಮಾಡಿದ್ದಾರೆ, ಓಕೆ, ಅದರಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲೇ ಇರುತ್ತೆ. ಮತ್ತೆ ನಿಮ್ಮ ಇನ್ಕಮ್ ಅಲ್ಲಿ ಮೆನ್ಷನ್ ಆಗಿರುವಂತ ಇನ್ಕಮ್ನ ಅಲ್ಲಿ ಸೇಮ್ ಟು ಸೇಮ್ ಇರಬೇಕು. ನಾಳೆ ಏನಾದರೂ ಇನ್ಕಮ್ ಸರ್ಟಿಫಿಕೇಟ್ ಕೇಳಿದ್ರು ಇನ್ಕಮ್ ಮ್ಯಾಚ್ ಆಗದೆ ಇದ್ದನ್ನು ಕೂಡ ಸ್ವಲ್ಪ ಇಶ್ಯೂ ಬರ್ಬೋದು. ಓಕೆ, ಸೊ ಇದಾದ ನಂತರ ಆಮೇಲೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಡಿಪಾರ್ಟ್ಮೆಂಟ್ ಇದ್ರ ಏನ್ ಯಾವ್ದಾದ್ರು ನಿಮ್ಗೆ ಅಪ್ಲಿಕೇಬಲ್ ಇದ್ರೆ ಅದನ್ನು ಟಿಕ್ ಮಾಡಿ. ಮತ್ತೆ ಈ ಕ್ಯಾಂಡಿಡೇಟ್ಗೆ ಏನು ರೂರಲ್ ಮತ್ತೆ kannada ಮಾಧ್ಯಮ ಇರೋದ್ರಿಂದ ಅದನ್ನ ನಾನು ಟಿಕ್ ಮಾಡಿದ್ದೀನಿ. PDP ಇಲ್ಲ, ಅಂದ್ರೆ ಯೋಜನಾ ನಿರಾಶ್ರಿತರು ಅಂತ ನಾವೇನ್ ಕರಿತೀವಿ ಅದು ಇಲ್ಲ, ಹಾಗಾಗಿ ನಾನು ಅದನ್ನ ಬ್ಲ್ಯಾಂಕ್ ಬಿಟ್ಟಿದ್ದೀನಿ.
ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ವಿದ್ಯಾರ್ಹತೆಯ ವಿವರಗಳು ಅಂತ ಇದೆ. ಅಂದ್ರೆ ಕಂಡಕ್ಟರ್ ಹುದ್ದೆಗೋಸ್ಕರ PUC minimum ಕೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು PUC details ನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಓಕೆ, PUC ಅಥವಾ JODC, ಕೆಲವೊಂದು ಇದಕ್ಕೆ ಕನ್ಫ್ಯೂಷನ್ಗಳು ಇದ್ವು. ಓಕೆ, ಸೊ JODC ದವರು ಯಾರ್ಯಾರು ಅಪ್ಲೈ ಮಾಡ್ಬೋದು ಅಥವಾ ಡಿಪ್ಲೊಮಾ ಇರೋರು ಯಾರು ಅಪ್ಲೈ ಮಾಡ್ಬೋದು ಅಂತ ಅಂದ್ಬಿಟ್ಟು ಆ ಹಿಂದಿನ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಹೋಗ್ಬಿಟ್ಟು ನಾನು ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ. JODC ಅಂದ್ರೆ ಏನು, PUC ಯಾರು ಮಾಡ್ತಾರೆ ಅಥವಾ ಬೇರೆ ಬೇರೆ ಕ್ವಾಲಿಫಿಕೇಶನ್ ಇರೋರು ಇದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಏನಿದೆ ಅಂತಂದ್ರೆ ನೀವು 10th ಅಥವಾ PUC ಅಲ್ಲಿ kannada ಭಾಷೆಯನ್ನು ವ್ಯಾಸಂಗ ಮಾಡಿದ್ರೆ ಏನಕ್ಕಂದ್ರೆ ಕಂಪಲ್ಸರಿ ಪ್ರತಿಯೊಂದು ಎಕ್ಸಾಮ್ಗೂ ಕಂಪಲ್ಸರಿ ಕಡ್ಡಾಯ ಎಕ್ಸಾಮ್ನು ಬರೀಬೇಕಾಗತ್ತೆ. ಸಪೋಸ್ ನಿಮ್ದು ಫಸ್ಟ್ ಲ್ಯಾಂಗ್ವೇಜ್ kannada ಅಂತ ಇತ್ತು ಅಂತಂದ್ರೆ ಅದನ್ನ ಬರೆಯೋ ಅವಶ್ಯಕತೆ ಇರಲ್ಲ. ಹಾಗಾಗಿ kannada ಭಾಷೆಯನ್ನು ವ್ಯಾಸಂಗ ಮಾಡಿದ್ರೆ ಅದು ಆಸ್ ಎ ಫಸ್ಟ್ ಲ್ಯಾಂಗ್ವೇಜ್ ಮಾಡಿದಿರಾ, ಸೆಕೆಂಡ್ ಲ್ಯಾಂಗ್ವೇಜ್ ಮಾಡಿದಿರಾ, ಥರ್ಡ್ ಲ್ಯಾಂಗ್ವೇಜ್ ಮಾಡಿದ್ರೆ ಅದನ್ನ ನೀವು ಟಿಕ್ ಮಾಡ್ಬೇಕಾಗತ್ತೆ. ಅಥವಾ ನೀವು kannada ಮೀಡಿಯಂ ಅಲ್ಲಿ ಕಲ್ತೇ ಇಲ್ಲ ಅಂತಂದ್ರೆ ನನ್ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಓಕೆ, ಸೊ ಫಸ್ಟ್ ಲ್ಯಾಂಗ್ವೇಜ್ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಮತ್ತೆ PUC, second PUC ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ ಕ್ವಾಲಿಫಿಕೇಶನ್. ಅದಲ್ಲದೆ ಬೇರೆ ಬೇರೆ ಆಪ್ಷನ್ ಕೂಡ ಇದೆ ನೋಡಿ. 10+2 CBSE ಆಗಲಿ, 10+2 ICSE ಮತ್ತೆ 3 ಇಯರ್ಸ್ ಡಿಪ್ಲೊಮಾ ಎಜುಕೇಶನ್ ಅವರು ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ನೀವು ಡ್ರಾಪ್ ಡೌನ್ ಇಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ PUCದು ಅಥವಾ ನಿಮ್ದು ಡಿಪ್ಲೊಮಾ ರಿಜಿಸ್ಟರ್ ನಂಬರ್ ಏನಿರುತ್ತೆ ಅದು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ, ಅದನ್ನ ಮಿಸ್ಟೇಕ್ ಮಾಡ್ದೇನೆ ಇಲ್ಲಿ ಎಂಟರ್ ಮಾಡಿ. ಮತ್ತೆ ಯಾವ ವರ್ಷ ನೀವು ಪಾಸ್ ಆದ್ರಿ, ತಿಂಗಳ ಮತ್ತೆ ವರ್ಷನ ನೀವು ಎಂಟರ್ ಮಾಡ್ಬೇಕಾಗತ್ತೆ, ಸ್ಲ್ಯಾಶ್ ಇಲ್ದೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ಜುಲೈ 2021ರಲ್ಲಿ ಪಾಸ್ ಆಗಿರೋದ್ರಿಂದ 07/2021 ಅಂತ ನಾನು ಇಲ್ಲಿ ಎಂಟರ್ ಮಾಡಿದ್ದೀನಿ. ಮತ್ತೆ ಕಾಲೇಜ್ ಕೋಡ್ ಏನಿರುತ್ತೆ ಆ ಕಾಲೇಜ್ ಕೋಡ್ನ ನೀವು ಇಲ್ಲಿ ಟೈಪ್ ಮಾಡಬೇಕು. ಇದು ಮ್ಯಾನುವಲ್ ಆಗಿರುತ್ತೆ, ಡ್ರಾಪ್ ಡೌನ್ ಅಲ್ಲಿ ಸೆಲೆಕ್ಟ್ ಮಾಡುವ ಆಪ್ಷನ್ ಇಲ್ಲ. ಆಮೇಲೆ ಮೌಲ್ಯಮಾಪನದ ಆಧಾರ ಅಂತ ಏನಿದೆ, ಈಗ CPGA ಅಥವಾ ಪರ್ಸೆಂಟೇಜ್ ಅಂತ ಇರುತ್ತೆ. CGPA, ಕೆಲವೊಂದು ಗ್ರೇಡ್ ಸಿಸ್ಟಮ್ ಏನ್ ಕೊಡ್ತಾರಲ್ಲ ಅದನ್ನ ನಾವು CGPA ಅಂತ ಕರಿತೀವಿ. ಪರ್ಸೆಂಟೇಜ್ ಇರೋದ್ರಿಂದ ನಾನು ಪರ್ಸೆಂಟೇಜ್ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತೆ ಯಾವ ಡಿಪಾರ್ಟ್ಮೆಂಟ್ ನಿಂದ ನಿಮ್ಗೆ ಈ ಸರ್ಟಿಫಿಕೇಟ್ ಕೊಡಲಾಗಿದೆ ಅಥವಾ ನೀವು ಪಾಸ್ ಆಗಿದ್ದೀರಾ ನೋಡಿ. ಡಿಪ್ಲೊಮಾ ಅಂತಂದ್ರೆ ಡಿಪ್ಲೊಮಾ ಬೇರೆ ಬೋರ್ಡ್ ಇರುತ್ತೆ, PUC ಬೇರೆ ಬೋರ್ಡು, ಮತ್ತೆ ICSE CBSE ಬೇರೆ ಬೋರ್ಡು. ನಿಮ್ ಮಾರ್ಕ್ಸ್ ಕಾರ್ಡ್ ಮೇಲೆ ಏನ್ ಕೊಟ್ಟಿರ್ತಾರೆ ಆ ಡಿಪಾರ್ಟ್ಮೆಂಟ್ ಹೆಸರನ್ನ ಇಲ್ಲಿ ಬರೀರಿ. ಫಾರ್ ಎಕ್ಸಾಂಪಲ್ ಈಗ PUC ದವರು ಏನು ಪಾಸ್ ಆಗಿರ್ತಾರೆ ಕರ್ನಾಟಕದಲ್ಲಿ, ಅವ್ರದ್ದು Department of Pre University Education ಇದು ಬೋರ್ಡ್ ಹೆಸರು, ಅದನ್ನ ನಾನು ಎಂಟರ್ ಮಾಡಿದ್ದೀನಿ. ಆಮೇಲೆ ಯಾವ ಕಾಲೇಜಲ್ಲಿ ನೀವು ಕಲ್ತಿದ್ದೀರಾ ಆ ಕಾಲೇಜ್ ಹೆಸರು ಕಂಪ್ಲೀಟ್ ಆಗಿ ಬರೀರಿ, ಅದು ಕೂಡ ನೀವು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಪ್ರಿಂಟ್ ಆದಂಗೆನೆ. ಆಮೇಲೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು, ಓಕೆ, ನೀವು ಮತ್ತೆ ಎಷ್ಟು ಮಾರ್ಕ್ಸ್ನ ನೀವು ತಗೊಂಡಿದ್ದೀರಾ ಅದನ್ನು ಕೂಡ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ. ಆಮೇಲೆ ಇದನ್ನು ಎಂಟರ್ ಮಾಡಿ ಆದ ನಂತರ ನೆಕ್ಸ್ಟ್ ಪರ್ಸೆಂಟೇಜ್ ಅದು ಆಟೋಮೆಟಿಕ್ಲಿ ಕ್ಯಾಲ್ಕುಲೇಟ್ ಆಗ್ಬಿಡುತ್ತೆ ಸ್ನೇಹಿತರೆ.
ಆಮೇಲೆ ಸಪೋಸ್ ಡಿಪ್ಲೊಮಾ ಹೋಲ್ಡರ್ ಏನಾದರೂ ಆಗಿದ್ರೆ ಟೋಟಲ್ ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ನ ನೀವು ಸೇರಿಸ್ಬಿಟ್ಟು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಮತ್ತೆ ಎಲ್ಲ ಸೆಮಿಸ್ಟರ್ದು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು ಅದು ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಸೊ that ನಿಮ್ದು total marks card, sorry, total percentage ಏನಿರುತ್ತೆ ಅದು ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ ಆಟೋಮೆಟಿಕ್ಲಿ. ಆಮೇಲೆ ಯಾವ ಎಕ್ಸಾಮ್ ಅಂದ್ರೆ ಎಕ್ಸಾಮ್ ಸೆಂಟರ್ ಅಲ್ಲಿ ನೀವು ಎಕ್ಸಾಮ್ ಬರೀತೀರಾ, ಆ ಎಕ್ಸಾಮ್ ಸೆಂಟರ್ನ ಬರೀಬೇಕಾಗತ್ತೆ. ಓಕೆ, ಇದಿಷ್ಟು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲಿಸ್ಟ್ ಅಲ್ಲಿ ಓಕೆ ನೀವು ಯಾವ ಎಕ್ಸಾಮ್ ಸೆಂಟರ್ ಅಲ್ಲಿ ಬರೀತೀರಾ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಮತ್ತೆ ನೆಕ್ಸ್ಟ್ ಸೆಕ್ಷನ್ conductor ಪರವಾನಗಿ ವಿವರಗಳು ಅಂತ ಇದೆ. ನಿಮ್ conductor ಲೈಸೆನ್ಸ್ ಏನಾದ್ರು ಇದ್ರೆ ಅದು ಮುಂದೆ ಇಟ್ಕೊಳ್ಳಿ. ಓಕೆ, ಅದ್ರ ಮೇಲೆ ಎಲ್ಲ ಡೀಟೇಲ್ಸ್ ನ ಕೊಟ್ಟಿರ್ತಾರೆ. ಓಕೆ, conductor ಪರವಾನಗಿ ಸಂಖ್ಯೆ ಅಂತ ಟಾಪ್ ಅಲ್ಲಿ ಇರುತ್ತೆ conductor ಲೈಸೆನ್ಸ್ ನಂಬರ್, ಅದನ್ನ ಆಸ್ it is ನೀವು ಇಲ್ಲಿ ಫಿಲ್ ಮಾಡಿ. ಆಮೇಲೆ ಯಾವ ದಿನಾಂಕ ಇದು ಇಶ್ಯೂ ಮಾಡಲಾಗಿದೆ ಆ ದಿನಾಂಕನ ಇಲ್ಲಿ ಎಂಟರ್ ಮಾಡಿ. ಮತ್ತೆ valid from and valid to ಅಂತ ಇರುತ್ತೆ. ವ್ಯಾಲಿಡ್ ಫ್ರಮ್ ಅಂತ ಇಲ್ಲಿರೋದು, ಮತ್ತೆ ಯಾವ ಡೇಟಿನವರೆಗೆ ಅದು ವ್ಯಾಲಿಡ್ ಇರುತ್ತೆ conductor ಲೈಸೆನ್ಸ್. ಆಮೇಲೆ ಬ್ಯಾಡ್ಜ್ ನಂಬರ್ ಕೂಡ ಅದೇ ಲೈಸೆನ್ಸ್ ಅಲ್ಲಿ ಇರುತ್ತೆ, ಆ ಬ್ಯಾಡ್ಜ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ಆಮೇಲೆ ಯಾವ ದಿನಾಂಕ ನೀವು conductor ಬ್ಯಾಡ್ಜ್ ಅನ್ನ ಪಡೆದಿದ್ರಿ. ಓಕೆ, ಇವು ದಿನಾಂಕ ಸೇಮ್ ಆಗಿ ಕೂಡ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೂಡ ಆಗಿರ್ಬೋದು. ಏನಕ್ಕಂತ ಹೇಳ್ತೀನಿ, ಈಗ ಯಾರಾದ್ರೂ ಮೊದಲು conductor ಲೈಸೆನ್ಸ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಈ ಪರ್ಟಿಕ್ಯುಲರ್ ವ್ಯಾಲಿಡಿಟಿ ಆದ ನಂತರ ಮತ್ತೆ ಅದನ್ನ ರಿನ್ಯೂವಲ್ ಮಾಡಿಸ್ಬೇಕಾಗತ್ತೆ. ಅಥವಾ ಸ್ಟಾರ್ಟಿಂಗ್ ಅಲ್ಲಿ ನೀವು ಏನಾದ್ರೂ conductor ಲೈಸೆನ್ಸ್ ತಗೊಂಡಿದ್ರಿ, ಲೈಸೆನ್ಸ್ ಅಷ್ಟೇ ಇತ್ತು, ಆಮೇಲೆ ನೀವು ಬ್ಯಾಡ್ಜ್ ಮಾಡಿಸಿದ್ರಿ ಅಂದ್ರೂ ಕೂಡ ಡೇಟ್ ಡಿಫರ್ ಆಗಬಹುದು. ಓಕೆ, ಸೊ ಹಾಗಾಗಿ ನೀವು ಡೇಟ್ ನ ಕರೆಕ್ಟ್ ಆಗಿ ನೋಡ್ಕೊಂಡ್ಬಿಟ್ಟು ಹಾಕಿ. ಆಮೇಲೆ ಇಲ್ಲಿ ಭಾವಚಿತ್ರ ಅಂತ ಇದೆ, ಭಾವಚಿತ್ರ ಮತ್ತೆ ಸಹಿ ಅವು ಎರಡನ್ನೂ JPG format ಅಲ್ಲಿ ನೀವು ಅವ್ರು ಕೊಟ್ಟಿರುವಂತ ಇಲ್ಲಿ ಮೇಲ್ಗಡೆ ನೋಡಿ, ಫೋಟೋ ಸಹಿ ಅಪ್ಲೋಡ್ ಮಾಡಿ, ಗಾತ್ರ 50 KB ಒಳಗಡೆ ಇರಬೇಕು ಮತ್ತೆ JPG format ಅಲ್ಲಿ ಇರಬೇಕು. ಓಕೆ, ಅದನ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಡಿಕ್ಲರೇಷನ್ ಏನಿದೆ ಅಲ್ವಾ, ಆ ಡಿಕ್ಲರೇಷನ್ ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಕೆಳಗಡೆ ರಿಜಿಸ್ಟರ್ ಅಂಡ್ ಪೇ ಅಂತ ಇದೆ ಅಲ್ವಾ, ನೋಂದಾಯಿಸಿ ಅಂತ ಇದೆ ಅಲ್ವಾ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಫಿಲ್ ಮಾಡಿರುವಂತಹ ಡೀಟೇಲ್ಸ್ ಇಲ್ಲಿ ಕೇಳುತ್ತೆ, ಅಂದ್ರೆ ತೋರ್ಸತ್ತೆ. ಆಮೇಲೆ ನೀವು ಈ ಪೇ ಅಂತ ಏನ್ ಆಪ್ಷನ್ ಇದೆ ಅಲ್ವಾ, ಆ ಪೇ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ನಿಮ್ಗೆ ಪೇಮೆಂಟ್ ಗೇಟ್ವೇಗೆ ಕರೆದೊಯ್ಯುತ್ತೆ. ಓಕೆ, ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ ಇಲ್ಲಿ ಬೇರೆ ಪೇಮೆಂಟ್ ಗೇಟ್ವೇಗೆ ಬಂದು ನೀವು ಕಾರ್ಡ್ ಮುಖಾಂತರ, ಡೆಬಿಟ್ ಕಾರ್ಡ್ ಮುಖಾಂತರ, ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಯಾವ ಆಪ್ಷನ್ ಬೇಕಾದ್ರೂ ಇಲ್ಲಿ ಯೂಸ್ ಮಾಡಬಹುದು. ಓಕೆ, ನಾನು UPI options ಮುಖಾಂತರ ಯೂಸ್ ಮಾಡ್ತೀನಿ. UPI ಅಂತಂದ್ರೆ ಇಲ್ಲಿ ಬಾರ್ ಕೋಡ್ ತೋರ್ಸತ್ತೆ, ಇದು ಮೇಕ್ ಪೇಮೆಂಟ್ ಥ್ರೂ UPI ಅಂತ ಅಂದ್ಬಿಟ್ಟು. ಆಮೇಲೆ ಪ್ರೊಸೀಡ್ ವಿತ್ ಪೇಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಓಕೆ, ಒಂದ್ ನಿಮಿಷ ಸ್ನೇಹಿತರೆ, ಸ್ವಲ್ಪ ಸಮಯ ತಗೊಳ್ತಾ ಇದೆ ಇದು.
ಸೊ ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಬಂದಿರೋದ್ರಿಂದ ಕೊನೆಯಲ್ಲಿ ಯಾವ ರೀತಿಯಾಗಿ ಏನು ಪೇಮೆಂಟ್ ಆಗ್ಬೇಕನ್ನೋದು ಅದು ಕ್ಲಿಯರ್ ಆಗಿ ಅಂದ್ರೆ ನಿಮ್ಗೆ ಕಾಣಲಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ನಾನು ಆಲ್ರೆಡಿ ನನ್ನ ಮಾಡಿರುವಂಥ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಮತ್ತೆ ನೀವು ಆನ್ಲೈನಲ್ಲಿ ಏನಾದರೂ ಎಡಿಟ್ ಮಾಡಬೇಕು ಅಪ್ಲಿಕೇಶನ್ ಅಥವಾ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಬೇಕಂತಂದ್ರೆ ಮತ್ತೆ ಇದು BMTC online application link ಅಂತ ಏನಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಮತ್ತೆ ಸ್ನೇಹಿತರೆ, ಯಾವಾಗಲೂ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ದು ಏನು ರಿಜಿಸ್ಟರ್ ಆಗಿರುತ್ತಲ್ವ ಆ ಅಪ್ಲಿಕೇಶನ್ನ ನೀವು ಇಲ್ಲಿ ಏನೋ ಸಕ್ಸಸ್ಫುಲ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಅಂದ್ರೆ ಸೇವ್ ಮಾಡ್ಕೊಳ್ಳಿ, ಅಥವಾ ಒಂದ್ ಕಡೆ ಕಾಪಿ ಮಾಡ್ಕೊಂಡ್ಬಿಟ್ಟು ಅದನ್ನು ನೋಟ್ ಮಾಡಿ ಇಟ್ಕೊಂಡ್ಬಿಡಿ. ಆಮೇಲೆ ಇಲ್ಲಿ ಹೆಸರು ಹಾಕ್ಬೇಕಾಗತ್ತೆ, ಆಮೇಲೆ ಇಲ್ಲಿ ಜನ್ಮ ದಿನಾಂಕ, ಮತ್ತೆ ಆಬ್ವಿಯಸ್ಲಿ ಒಂದೇ ಒಂದು ಆಪ್ಷನ್ ಇರುತ್ತೆ BMTC department ಮತ್ತೆ ಕಂಡಕ್ಟರ್ ಪೊಸಿಷನ್ ಅಂತ ಅಂದ್ಬಿಟ್ಟು. ಸೊ ಅದನ್ನ ಹಾಕ್ಬಿಟ್ಟು ನೀವು ಲಾಗಿನ್ ರಿಜಿಸ್ಟರ್ ಅಪ್ಲಿಕೆಂಟ್ ಅಂತಂದ್ರೆ ಇಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದಿಷ್ಟು ಪ್ರೊಸೀಜರ್ ನಿಮಗೆ ಕಂಪ್ಲೀಟ್ ಆಗಿ ಮತ್ತೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ನಿಮ್ಗೆ ಏನಾದರೂ ಡೌಟ್ ಬಂತು ಅಪ್ಲಿಕೇಶನ್ ಹಾಕೋದ್ರಲ್ಲಿ ಅಂತಂದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಾನು ಪ್ರಯತ್ನ ಪಡ್ತೀನಿ ಅದಕ್ಕೆ ರಿಪ್ಲೈ ಕೊಡೋದಕ್ಕೆ. ಮತ್ತೆ ಇದೇ ರೀತಿಯಾದ ವಿಡಿಯೋನ ಮುಂದೆ ಕೂಡ ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಮತ್ತೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.